ನಟ darshan ಫ್ಯಾನ್ಸ್ಗೆ ಇದು ಗುಡ್ನ್ಯೂಸ್. ಸರಿಯಾಗ್ತಾ ಇದೆಯಾ darshan ಸಂಸಾರದ ಬಂಧನ ಅನ್ನುವಂತ ಪ್ರಶ್ನೆ ಇದೆ. ಯಾಕೆ ಗುಡ್ನ್ಯೂಸ್ ಅಂದ್ರೆ, ಮತ್ತೆ ಸರಿದಾರಿಯಲ್ಲಿ ನಡೆಯುವಂತ ನಿಟ್ಟಿನಲ್ಲಿ darshan ಯೋಚಿಸ್ತಾ ಇದ್ದಾರೆ ಅಂತ. ಜೈಲು ಸೇರಿದ ಮೇಲೆ ಬುದ್ಧಿ ಕಲಿತರ ಚಕ್ರವರ್ತಿ ಅನ್ನುವಂಥ ಪ್ರಶ್ನೆಗೆ ಉತ್ತರ ಸಿಗಬೇಕಾಗಿದೆ. ಆದ್ರೆ ಇಲ್ಲಿ ಪಶ್ಚಾತ್ತಾಪದ ಮಾತುಗಳನ್ನ ಆಡ್ತಾ ಇದ್ದಾರಲ್ಲ, ಪಾಪ ಪ್ರಜ್ಞೆ ಕಾಡ್ತಾ ಇದೆಯಲ್ಲ, ನಾನು ಸರಿಯಾಗಿದ್ದಿದ್ರೆ ಈ ರೀತಿಯಾಗಿ ಆಗ್ತಾ ಇರ್ಲಿಲ್ಲ ಅನ್ನುವಂಥದ್ರ ಬಗ್ಗೆ ಚಿಂತಿಸ್ತಾ ಇದ್ದಾರಂತೆ darshan. 10 ವರ್ಷಗಳ ಗೆಳತಿ ಸಹವಾಸಕ್ಕೆ ಬ್ರೇಕ್ ಬಿತ್ತ, ಪವಿತ್ರ ಸಹವಾಸದಿಂದ ದೂರ ಆಗ್ಲಿಕ್ಕೆ ನಿರ್ಧಾರವನ್ನ ಮಾಡಿದ್ದಾರೆ ಅಂತ ಕೂಡ ಹೇಳಲಾಗ್ತಾ ಇದೆ. ಪವಿತ್ರ ಕಾರಣಕ್ಕೆ ಜೈಲು ಸೇರಿರುವಂತದ್ದು darshan. ಇವತ್ತು ಈ ಘಟನೆ ನಡೀಲಿಕ್ಕೆ ಪ್ರಮುಖವಾದಂತ ಕಾರಣ ಅಂದ್ರೆ ಪವಿತ್ರ ಸುತ್ತಮುತ್ತ ನಡೆದಿರುವಂತ ಒಂದು ಘಟನೆ. darshan ಬೇಸರದಿಂದ ಪವಿತ್ರ ಫುಲ್ ಟೆನ್ಷನ್ ಆಗಿದ್ರಂಥದ್ದು. darshan ಸಮಾಧಾನಕ್ಕೆ ಆಪ್ತಿಯನ್ನ ಕಳಿಸಿದ್ರಂತೆ ಪವಿತ್ರ ಗೌಡ, darshan ಸಮಾಧಾನ ಪಡಿಸುವಂತ ನಿಟ್ಟಿನಲ್ಲಿ. ಹಾಗೆ darshan ಮನಸ್ಥಿತಿ ಏನಿದೆ ಪವಿತ್ರ ಗೌಡ ವಿಚಾರಕ್ಕೆ ಸಂಬಂಧಪಟ್ಟಂತೆ, ಜೈಲಿಗೆ ಬಂದ ನಂತರ ಏನ್ ಯೋಚಿಸ್ತಾ ಇದ್ದಾರೆ ಪವಿತ್ರ ಗೌಡ ಬಗ್ಗೆ, ಏನ್ ಅಭಿಪ್ರಾಯ ಇದೆ ಇನ್ನೂ ಕೂಡ? Because darshan ಜೈಲಿಗೆ ಹೋಗ್ಲಿಕ್ಕೂ ಮುಂಚೆನೆ 2 ದಿನ ಮುಂಚೆ ಪವಿತ್ರ ಗೌಡ ಪರಪ್ಪನ ಅಗ್ರಹಾರ ಜೈಲನ್ನ ಸೇರಿದ್ದು. ಸೊ ಇವತ್ತಿಗೆ darshan ಜೈಲು ಸೇರಿ 12 ದಿನ ಆಯ್ತು. 12 + 2 14 ದಿನದಿಂದ ಕೂಡ ಇವರೊಬ್ರನ್ನೊಬ್ರು ನೋಡಿಲ್ಲ, ಮಾತಾಡಿಲ್ಲ, ಯಾವ ರೀತಿಯಾದಂಥ ಅಭಿಪ್ರಾಯ ಈ ಕ್ಷಣಕ್ಕಿದೆ ಅನ್ನುವಂಥದ್ದು ಗೊತ್ತಿಲ್ಲ. ಸೊ ಹೀಗಾಗಿ ಪವಿತ್ರ ಗೌಡ ಟೆನ್ಷನ್ ಇತ್ತು. ಅದನ್ನು ತಿಳ್ಕೊಳ್ಳುವಂಥ ನಿಟ್ಟಿನಲ್ಲಿ ತನ್ನ ಸ್ನೇಹಿತೆಯನ್ನ ಕಳಿಸಿದ್ಲು ಮಾತಾಡ್ಸಿದ್ದಕ್ಕೆ. darshan ಭೇಟಿಯಾಗಿದ್ದಂಥ ಪವಿತ್ರ ಸ್ನೇಹಿತೆ ಸಮತಾ ಜೊತೆ darshan ಮಾತನಾಡಿದ್ದಾರೆ. 15 ನಿಮಿಷಗಳ ಕಾಲ ಏನೋ ಮಾತನಾಡಿದ್ದಾರೆ ಅಂತ ಹೇಳಲಾಗ್ತಾ ಇದೆ. darshan ನೀಡಿದಂತ ಸಂದೇಶವನ್ನ, ಯಾವ ರೀತಿಯಾದಂಥ ಅಭಿಪ್ರಾಯ ಇನ್ನೂ ಕೂಡ ಇದೆ ಪವಿತ್ರ ಬಗ್ಗೆ ಅನ್ನುವಂಥದ್ರ ಬಗ್ಗೆ ಮಾಹಿತಿಯನ್ನ ಹಂಚಿಕೊಂಡಿದ್ದಾರೆ. darshan ಹೇಳಿದ ಮಾತುಗಳನ್ನ ಸಮತ ಹೋಗ್ಬಿಟ್ಟು ಪವಿತ್ರ ಗೌಡಗೆ ತಿಳಿಸಿದ್ದಾಳೆ. ಒಂಥರ ಬ್ರಿಡ್ಜ್ ರೀತಿಯಲ್ಲಿ ವರ್ಕ್ ಮಾಡಿದ್ದಾಳೆ ಸಮತ. ಪವಿತ್ರ ಸಹವಾಸದ ಬಗ್ಗೆ darshan ಬೇಸರದ ಮಾತನಾಡಿರುವಂಥದ್ದು ಈ ಸಂದರ್ಭದಲ್ಲಿ. ಪವಿತ್ರ ಕಾರಣಕ್ಕೆ ಜೈಲು ಸೇರುವಂತ ಸ್ಥಿತಿ ಅಂತ ಬೇಸರಗೊಂಡಿದ್ದಾರಂತೆ. ಇದೆಲ್ಲದ್ರ ಬಗ್ಗೆನೂ ಕೂಡ ಮತ್ತಷ್ಟು ಮಾಹಿತಿಯನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಆನೇಕಲ್ ಚಂದ್ರಪ್ಪ. ನಮ್ಮ ಜೊತೆ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ಚಂದ್ರಪ್ಪ, ಇಲ್ಲಿ 14 ದಿನಗಳಿಂದ ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ಪವಿತ್ರ ಗೌಡ ಇರುವಂಥದ್ದು, 12 ದಿನದಿಂದ darshan ಇರುವಂಥದ್ದು. ಇವರಿಬ್ಬರ ಮನಸ್ಥಿತಿ ಹೇಗಿದೆ? ಅದರಲ್ಲೂ ಸ್ಪೆಷಲಿ darshanಗೆ ಈಗ ಪವಿತ್ರ ಗೌಡ ವಿಚಾರಕ್ಕೆ ಸಂಬಂಧಪಟ್ಟಂತೆ ಏನ್ ಅಭಿಪ್ರಾಯ ಇದೆ ಅನ್ನುವಂಥದ್ದನ್ನ ಯಾವ ರೀತಿಯಾಗಿ ತಿಳ್ಕೊಳ್ಳುವಂತ ಪ್ರಯತ್ನವನ್ನ ಪವಿತ್ರ ತನ್ನ ಸ್ನೇಹಿತೆ ಮುಖಾಂತರ ಮಾಡಿರುವಂಥದ್ದು. ಈ ಸಂದರ್ಭದಲ್ಲಿ darshan ಏನ್ ಹೇಳಿದ್ದಾರಂತೆ ಪವಿತ್ರ ವಿಚಾರಕ್ಕೆ ಸಂಬಂಧಪಟ್ಟಂತೆ? ಗುಡ್ ಬೈ ಪವಿತ್ರ ಜೊತೆಗಿನ ಸಂಬಂಧಕ್ಕೆ?
ಪೃಥ್ವಿ, ಮಾಡಿದ್ದುಣ್ಣೋ ಮಾರಾಯ, ಇದು ಸದ್ಯ ಪವಿತ್ರ ಗೌಡಗೆ ತುಂಬ ಸೂಕ್ತವಾಗಿ ಹೊಂದಾಣಿಕೆ ಆಗ್ತದೆ. ಯಾಕೆ ಅಂತ ಹೇಳಿದ್ರೆ, ನಟ darshan ಪರಪ್ಪನಗ್ರಹಾರ ಜೈಲಿಗೆ ಸೇರಲಿಕ್ಕೆ, ಎಸ್ಪೆಷಲಿ ಕೊಲೆ ಪ್ರಕರಣದಲ್ಲಿ ಜೈಲಿಗೆ ಸೇರಲಿಕ್ಕೆ ಪವಿತ್ರ ಗೌಡನ ನೇರ ಕಾರಣ. ಇದು ಎಲ್ಲ ಒಂದು ಕಡೆ ನಟ darshan ಅವರಿಗೆ ಮನವರಿಕೆ ಆಗಿದೆಯಾ? ಜೊತೆಗೆ ಪತ್ನಿಯಾದಂಥ Vijayalakshmi ನಟ darshan ಸಂಕಷ್ಟದಲ್ಲಿ ಇರಬೇಕಾದ್ರೆ ಯಾವ ರೀತಿ ಸ್ಪಂದಿಸ್ತಿದ್ದಾರೆ, ಅವ್ರಿಗೆ ಯಾವ ರೀತಿ ಒಂದು ನೆರವಾಗಿ ನಿಂತಿದ್ದಾರೆ, ಬೆನ್ನೆಲುಬಾಗಿ ನಿಂತಿದ್ದಾರೆ. ಯಾಕೆ ಅಂತ ಹೇಳಿದ್ರೆ, ಒಂದು ಕಡೆ ಆತ ಮಾನಸಿಕ ಕುಗ್ಗಿ ಹೋಗಿದ್ದ ಕೊಲೆ ಪ್ರಕರಣದಲ್ಲಿ ಸಿಲುಕಿ, ಜೊತೆಗೆ ಆತನಿಗೆ ಕುಟುಂಬ ಕೂಡ ದೂರ ಆಗಿತ್ತು. ಸಹೋದರ ದಿನಕರ್ ಇರ್ಬೋದು, ತಾಯಿ ಮೀನಾ ಇರ್ಬೋದು, ಅವರೆಲ್ಲ ದೂರ ಆಗಿದ್ರು. ಆದರೆ ಇದೆಲ್ಲದಕ್ಕೂ ಕೂಡ Vijayalakshmi ಒಂದು ರೀತಿಯಲ್ಲಿ ಅವರಿಗೆ ಆಪ್ತೆಯಾಗಿ ತೀರಾ ಹತ್ತಿರದ ಒಂದು ನೆರವನ್ನು ನೀಡುವಂಥದ್ದು, ಇಡೀ ಕುಟುಂಬನ ಒಂದು ಮಾಡಿರುವಂಥ ಜೊತೆಗೆ ಕಾನೂನು ಹೋರಾಟಕ್ಕೆ ಏನೇನು ಬೇಕು ಎಲ್ಲ ರೀತಿಯಲ್ಲೇ ಒಂದು darshanಗೆ ನೆರವಾಗಿದ್ದಾರೆ. ಅಟ್ ಎ ಟೈಮ್ ಇದು ಎಲ್ಲ ಒಂದು ಕಡೆ ನಟ darshanಗೆ ಪತ್ನಿಯ ಬಗೆಗಿನ ಒಂದು ಅವರ ಒಂದು ಅನಿಸಿಕೆ ಇರ್ಬೋದು, ಅವರ ಅಭಿಪ್ರಾಯ ಇದು ಬದಲಾಗಿದೆ ಅಂತ ಹೇಳ, ಜೊತೆಗೆ ಅವರು ತೀರಾ ಆತ್ಮೀಯರಾಗ್ತಿದ್ದಾರೆ ಅನ್ನುವಂಥದ್ದು. ಈ ಒಂದು ವಿಚಾರ ಪವಿತ್ರ ಗೌಡಗೆ ತಲುಪಿದ್ದೆ ಆಕೆ ಟೆನ್ಷನ್ ಆಗಿದ್ದಾಳೆ, ಜೈಲಿನಲ್ಲಿ ಚಡ್ಪಡಿಸ್ತಾ ಇದ್ದಾಳೆ. ಈ darshan ಎಲ್ಲ ಒಂದು ಕಡೆ ನನ್ನಿಂದ ದೂರ ಆಗ್ತಾ ಇದ್ದಾನ? ಯಾಕೆ ಅಂತ ಹೇಳಿದ್ರೆ darshan ಜೈಲಿನಲ್ಲಿ ಈ ಒಂದು ವಿಚಾರಕ್ಕೆ ಏನು ಪವಿತ್ರ ಗೌಡ ವಿಚಾರವಾಗಿ ಬೇಸರವನ್ನು ವ್ಯಕ್ತಪಡಿಸಿರುವಂಥ ವಿಚಾರ, ಆಕೆ ಸಹವಾಸ ಬೇಡ ಅನ್ನೋ ವಿಚಾರವನ್ನು ಏನು ಪವಿತ್ರ ಗೌಡರವರಿಗೆ ಮಾಹಿತಿ ಸಿಕ್ಕಿದೆ. ಹಾಗಾಗಿ ಆಕೆ ನಟ darshan ಹೇಗಾದರೂ ಮಾಡಿ ಕನ್ವಿನ್ಸ್ ಮಾಡಲಿಕ್ಕೆ ಆಕೆ ಆಪ್ತ ಸ್ನೇಹಿತೆ ಸಮತಾಳನ್ನು ನಿನ್ನೆ ಕಳಿಸ್ಕೊಟ್ಟಿದ್ಲು. ಕಳೆದ ಒಂದು ವಾರದಿಂದ ಈ ಒಂದು ಸರ್ಕಸ್ ನಡೆದಿದೆ ಅಂತ ಹೇಳಲಾಗ್ತಾ ಇದೆ. ಕೊನೆಗೆ ನಿನ್ನೆ ಸಮತಾರವರು ನಟ darshanನ್ನು ಭೇಟಿ ಮಾಡಿ ಸುಮಾರು 15 ನಿಮಿಷ ಮಾತುಕತೆ ನಡೆಸಿದ್ದಾರೆ. ಈ ವೇಳೆ ಕೂಡ ನಟ darshan ರವರು ಸಾರಾಸಟ್ಟಾಗಿ ಸಮತಾಗಿ ಹೇಳಿದ್ದಾರೆ, ನಿಮ್ಮ ಸ್ನೇಹಿತೆ ಪವಿತ್ರ ಗೌಡ ಸಹವಾಸ ಬೇಡ, ಆಕೆಯಿಂದಲೇ ನನಗೆ ಈ ಸ್ಥಿತಿ ಬಂತು. ಯಾಕೆ ಅಂತ ಹೇಳಿದ್ರೆ ರೇಣುಕಾಸ್ವಾಮಿಯನ್ನು ಕಿಡ್ನಾಪ್ ಮಾಡಿಕೊಂಡು ಏನು ಪಟ್ಟಣಗೆರೆ ಶೆಡ್ಗೆ ಬರುವಂಥ ವಿಚಾರ ನನಗೆ ಗೊತ್ತೇ ಇರಲಿಲ್ಲ. ಕೊನೆ ಕ್ಷಣದಲ್ಲಿ ನನಗೆ ಈ ಒಂದು ಮಾಹಿತಿಯನ್ನು ನೀಡ್ತಾರೆ. ನಾನು ಮೊದಲೇ ಹೇಳಿದರೆ ನಾನು ಕಾನೂನು ರೀತಿಯಲ್ಲಿ ಪೊಲೀಸರಿಗೆ ತಿಳಿಸಿ ಏನು ಶಿಕ್ಷೆ ಕೊಡಿಸ್ಬೇಕಿತ್ತು ಕೊಡಿಸ್ತಾ ಇದ್ದೆ. ಒಟ್ಟಾರೆಯಾಗಿ ನನ್ನ ಈ ಪ್ರಕರಣದಲ್ಲಿ ಸಿಲುಕಿಸಿದ್ದು ಪವಿತ್ರ ಗೌಡ, ಆಕೆ ಸಹವಾಸ ಸಾಕು ಅಂತ. ಅಂದರೆ 10 ವರ್ಷಗಳ ಅವರ ಏನು ಸ್ನೇಹ ಇತ್ತು ಅದಕ್ಕೆ ಎಳ್ಳು ನೀರು ಬಿಡುವಂಥ ಮಾತನ್ನ.
ನನ್ಗೆ ಇನ್ನೊಂದು ಕುತೂಹಲ ಚಂದ್ರಪ್ಪ ಈ ವಿಚಾರದಲ್ಲಿ. ಓಕೆ, ಈಗ ಸಮತಾ ಮುಖಾಂತರ ಪವಿತ್ರ ಗೌಡ ಸಂಬಂಧ ನನ್ಗೆ ಬೇಡವೇ ಬೇಡವಾ ಅನ್ನುವಂತ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅಭಿಪ್ರಾಯ ವ್ಯಕ್ತಪಡಿಸಿರುವಂತದ್ದು ಒಂದ್ ಕಡೆ. ಹಾಗೆ Vijayalakshmi ಅವರು ಹೋದಂತ ಸಂದರ್ಭದಲ್ಲಿ, ವಿನೀಶ್ ಹೋದಂತ ಸಂದರ್ಭದಲ್ಲಿ, ಅವರ ಕುಟುಂಬದವರು ಅಂದ್ರೆ ಅವರ ತಾಯಿ ಅಥವಾ ಅವ್ರ ತಮ್ಮ ಹೋದಂತ ಸಂದರ್ಭದಲ್ಲಿ ಆಲ್ಮೋಸ್ಟ್ ನಾನು ಪವಿತ್ರ ಇಂದ ದೂರ ಇರ್ತೀನಿ, ಇನ್ನು ಮೇಲೆ Vijayalakshmi ಜೊತೆನೆ ಇರ್ತೀನಿ ಅನ್ನುವಂಥ ನಿಟ್ಟಿನಲ್ಲಿ ಕೂಡ ಮಾತನಾಡಿದ್ದಾರೆ. ಹಾಗೆ Vijayalakshmi ಅವರು ಕೂಡ ಅಲ್ಲಿನ ಪೊಲೀಸರಿಗೆ ಹೇಳಿದ್ದಾರಂತೆ, ಯಾವುದೇ ಕಾರಣಕ್ಕೂ ಅವರಿಬ್ಬರನ್ನ ಮೀಟ್ ಮಾಡಿಸ್ಲಿಕ್ಕೆ ಬಿಡ್ಲೇಬಾರ್ದು, ಸಂವಹನ ಆಗ್ಲೇಬಾರ್ದು ಅನ್ನುವಂಥದ್ದನ್ನ ಕೂಡ ಹೇಳಿದ್ದಾರೆ ಅಂತ ಹೇಳಲಾಗ್ತಾ ಇದೆಯಲ್ಲ, ಇದ್ರ ಬಗ್ಗೆ ಏನ್ ಮಾಹಿತಿ ಸಿಗ್ತಾ ಇದೆ?
ಎಸ್ ಪೃಥ್ವಿ, ಪತ್ನಿ Vijayalakshmi, ಮಗ ವಿನೀಶ್ ಮೊದಲ ಬಾರಿ ಭೇಟಿ ಮಾಡಿದಾಗಲೇ ನಟ darshan ಈ ವಿಚಾರವನ್ನು ಪತ್ನಿಗೆ ಕನ್ಫರ್ಮ್ ಮಾಡಿದ್ರಂತೆ. ಆಯಿತು, ನಾನು ತಪ್ಪು ಮಾಡಿದ್ದೇನೆ, ಇನ್ಮೇಲೆ ಅವಳು ಸಹವಾಸ ಮಾಡೋದಿಲ್ಲ, ನನಗೆ ಅವಳಿಂದಲೇ ಈ ಸ್ಥಿತಿಗತಿ ಬಂತು. ಸೊ ಈಗ ನೀನು ನನಗೆ ಜೊತೆಯಾಗಿದ್ದೀಯಾ, ನೀನು ನನಗೆ ಬೆನ್ನೆಲುಬಾಗಿದ್ದೀಯಾ, ಪ್ರತಿಯೊಂದಲ್ಲೂ ಕೂಡ ನೀನು ನನಗೆ ಸಹಕಾರ ನೀಡಿದ್ದೀಯಾ, ಹಾಗಾಗಿ ನಾನು ತಪ್ಪು ಮಾಡಿದ್ದೇನೆ ಅನ್ನೋ ಮಾತನ್ನು ಹೇಳಿದ್ರು. ಜೊತೆಗೆ ತಾಯಿ ಮೀನಾ, ಸಹೋದರ ದಿನಕರ್ ಭೇಟಿಯಾದಾಗಲೂ ಕೂಡ ಆತ ತನ್ನ ನೋವನ್ನು, ತನ್ನ ಪಶ್ಚಾತ್ತಾಪವನ್ನು ಅವ್ರ ಮುಂದೆ ಹೇಳ್ಕೊಂಡಿದ್ದ. ಮುಂದಿನ ದಿನಗಳಲ್ಲಿ ಈ ರೀತಿ ಆಗೋದಿಲ್ಲ, ನಾನು ಬದಲಾಗ್ತೇನೆ ಮತ್ತು ಈ ಪವಿತ್ರಗೌಡ ಸಹವಾಸವನ್ನು ಬಿಡ್ತೇನೆ ಅನ್ನೋ ಮಾತನ್ನು ಹೇಳಿದ್ದು ನಟ darshan ಅವರು ಅವರಿಗೆ ಮಾತನ್ನು ಕೊಟ್ಟಿದ್ರು, ಹೇಳಿದರು. ಮತ್ತು ನಾನು ಬದಲಾಗ್ತೇನೆ, ನನಗೆ ಇದೊಂದು ಅವಕಾಶ ಕೊಡಿ, ನನಗೆ ಸಹಕಾರ ಮಾಡಿ, ಜೈಲಿನಿಂದ ಹೊರಗಡೆ ಬರಲಿಕ್ಕೆ, ಈ ಒಂದು ಪ್ರಕರಣದಿಂದ ಹೊರಗಡೆ ಬರಲಿಕ್ಕೆ ನನಗೆ ನೀವು ನೆರವು ಕೊಡಿ ಅನ್ನೋ ರೀತಿಯಲ್ಲಿ ಅವರು ನಟ darshan ರವರು ತಾಯಿ ಮತ್ತು ಸಹೋದರ ಮತ್ತು ಪತ್ನಿ ಬಳಿ ಹೇಳಿದರು ಅಂತ ಹೇಳಲಾಗ್ತದೆ. ಈ ಎಲ್ಲ ವಿಚಾರ ತಿಳ್ಕೊಂಡಂತಹ ಪವಿತ್ರ ಗೌಡ ಚಿಂತಾಕ್ರಾಂತರಾಗಿದ್ದು, ಸಮತಾ ಮೊರೆ ಹೋಗಿದ್ದು, ಸಮತಾ ಬಳಿ ಹೇಗಾದರೂ ಮಾಡಿ ನಟ darshan ಕನ್ವಿನ್ಸ್ ಮಾಡಿ ಈ ಒಂದು ಕೊಲೆ ಪ್ರಕರಣಕ್ಕೆ ನಾನು ಯಾವುದೇ ರೀತಿ ಮೂಲ ಅಲ್ಲ, ನನ್ನಿಂದ ಇದು ಆಗಲಿಲ್ಲ, ಅದು ಆಕಸ್ಮಿಕವಾಗಿ ಆದಂಥದ್ದು, ಯಾರು ಪವನ್ ಯಾರಿದ್ದಾರೆ ಆಕೆ PA ಆತ ಮಾಡಿದಂಥ ಕೃತ್ಯ ಅಂತ ಕನ್ವಿನ್ಸ್ ಮಾಡಲಿಕ್ಕೆ, ಆತನ ಮನಸ್ಸನ್ನು ಒಪ್ಪಿಸ್ಲಿಕ್ಕೆ ನಂದ ಇದರಲ್ಲಿ ಏನು ತಪ್ಪಿಲ್ಲ ಅನ್ನೋ ರೀತಿಯಲ್ಲಿ ಆಕೆ ಟ್ರೈ ಮಾಡಿದಾಳೆ ಅಂತ ಹೇಳಾಗ್ತದೆ. ಆದರೆ ನಟ darshan ಯಾವುದೇ ಕಾರಣಕ್ಕೂ ಅವರ ಮಾತನ್ನು ಕೇಳಲಿಕ್ಕೆ ರೆಡಿ ಇಲ್ಲ. ನಿನ್ನಿಂದ ನನಗೆ ಈ ಸಮಸ್ಯೆ ಆಯಿತು, ಸಾಕಮ್ಮ ನಿನ್ನ ಸವಾಸ 10 ವರ್ಷ.
ಓಕೆ
ಯಾಕೆ ಅಂತ ಹೇಳಿದ್ರೆ ನಟ ದರ್ಶನ್ನೇ ಏನು ಪವಿತ್ರ ಗೌಡಗೆ ಬೆನ್ನೆಲುಬು. ಹಾಗಾಗಿ ಎಲ್ಲ ಒಂದು ಕಡೆ ಪವಿತ್ರ ಗೌಡ ಸದ್ಯ ಟೆನ್ಷನ್ನಲ್ಲಿ ಇದ್ದಾರೆ ಅಂತ ಹೇಳ್ಬೋದು ಪೃಥ್ವಿ ಜೈಲಿನಲ್ಲಿ.
ಓಕೆ ಓಕೆ, ಧನ್ಯವಾದ ಚಂದ್ರಪ್ಪ ನಿಮ್ಮೆಲ್ಲ ಮಾಹಿತಿಗೆ. ಇನ್ನು darshan ಬಗ್ಗೆ ಸಂಗೀತ ನಿರ್ದೇಶಕ ವಿ ಮನೋಹರ್ ಅವರು ರಿಯಾಕ್ಷನ್ ಕೊಟ್ಟಿದ್ದಾರೆ. ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ darshan ಜೈಲಿಗೆ ಹೋಗಿರುವಂತ ವಿಚಾರದ ಬಗ್ಗೆ. ರೇಣುಕಾ ಸ್ವಾಮಿ ತಪ್ಪಿಗೆ ಶಿಕ್ಷೆ ಆಗಿದೆ, ಎಲ್ಲವೂ ಕೂಡ ವಿಧಿಯಾಟ, ಸ್ವಾಮಿ ತುಂಬಾ ಹೆಣ್ಮಕ್ಕಳನ್ನ ಗೋಳೊಯ್ದುಕೊಂಡಿದ್ದಾನೆ ಅಂತ ರೇಣುಕಾ ಸ್ವಾಮಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮನೋಹರ್ ಅಸಮಾಧಾನವನ್ನ ಕೂಡ ವ್ಯಕ್ತಪಡಿಸಿದ್ದಾರೆ. ಪರೋಕ್ಷವಾಗಿ darshan ಪರವಾಗಿ ಬ್ಯಾಟಿಂಗ್ ಕೂಡ ಮಾಡಿದ್ದಾರೆ. ರೇಣುಕಾ ಸ್ವಾಮಿಗೆ ಹೆಣ್ಮಕ್ಕಳ ಶಾಪ ತಟ್ಟಿದೆ, ರೇಣುಕಾ ಸ್ವಾಮಿಗೆ ಪೊಲೀಸರಿಂದ ಶಿಕ್ಷೆ ಆಗ್ಬೇಕಾಗಿತ್ತು, darshan ಅವರಿಂದ ಶಿಕ್ಷೆ ಆಗಿದೆ ಅನ್ನೋದೇ ದುರಂತ ಅಂತ ಕೂಡ ಹೇಳಿದ್ದಾರೆ ವಿ ಮನೋಹರ್, ಖ್ಯಾತ ಸಂಗೀತ ನಿರ್ದೇಶಕ. darshan ಕಳಂಕದಿಂದ ಮುಕ್ತವಾಗಲಿ, darshan ಮತ್ತೆ ಬಂದು ಸಿನಿಮಾವನ್ನ ಮಾಡಲಿ, ಸಂಗೀತ ನಿರ್ದೇಶಕರಾಗಿರುವಂತ ಮನೋಹರ್ ಅವರ ಮಾತು ಇದು. darshan ಅವರಿಂದ ಶಿಕ್ಷೆ ಆಗಿದೆ ಅನ್ನುವಂಥದ್ದು ದುರಂತ ಅಂತ ಬೇಸರವನ್ನ ಕೂಡ ವ್ಯಕ್ತಪಡಿಸಿದ್ದಾರೆ ವಿ ಮನೋಹರ್. darshan ಇಂಥ ಪ್ರಕರಣದಲ್ಲಿ ಭಾಗಿಯಾಗ್ಬಿಟ್ರಲ್ಲ, ಆದ್ರೆ darshan ಕಳಂಕದಿಂದ ಬೇಗ ಮುಕ್ತವಾಗ್ಲಿ, ಮತ್ತೆ ಸಿನಿಮಾವನ್ನ ಮಾಡುವಂತಾಗಲಿ ಅಂತ ಮನೋಹರ್ ಅವರು ನಿರೀಕ್ಷೆ ಮಾಡ್ತಾ ರೇಣುಕಾ ಸ್ವಾಮಿ ವಿರುದ್ಧ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ darshan ಪರವಾಗಿ ಪರೋಕ್ಷವಾಗಿ ಬ್ಯಾಟಿಂಗ್ ಅನ್ನ ಕೂಡ ಮಾಡಿದ್ದಾರೆ. ರೇಣುಕಾ ಸ್ವಾಮಿ ತಪ್ಪು ಮಾಡಿದ್ದಾನೆ, ಅದಕ್ಕೆ ಶಿಕ್ಷೆ ಆಗಿದೆ, ಸಾಕಷ್ಟು ಹೆಣ್ಣು ಮಕ್ಕಳ ಶಾಪ ತಟ್ಟಿದೆ ರೇಣುಕಾ ಸ್ವಾಮಿಗೆ ಅಂತ ಕೂಡ ಆಕ್ರೋಶ ಇದು ವಿ ಮನೋಹರ್ ಅವರ ಮಾತು. ಮನೋಹರ್ ಅವರು ಕೂಡ darshan ಅವರಿಗೆ ಒಳ್ಳೆ ಪರಿಚಯ ಇದ್ದಂಥವ್ರು, ತಮ್ಮ ಸ್ನೇಹಿತರಾಗಿದ್ದಂಥವ್ರು, ಅವರು ತಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದಾರೆ.
ಎಲ್ಲ ವಿಧಿ ಆಟ ಇದು ಇಲ್ಲಿ ನಡೀತಾ ಇರೋದು. ಯಾಕಂದರೆ ತುಂಬ ಹೆಣ್ಮಕ್ಳನ್ನು ಗೋಳು ಉಯ್ಕೊಂಡು ಅವರಿಗೆ ಅವರಿಂದ ಎಷ್ಟು ಸಾವಿರಾರು ಹೆಣ್ಮಕ್ಳ ಶಾಪ ಅವನಿಗೆ ತಟ್ಟಿದೆ ಸತ್ತವನಿಗೆ. ಅವನ ಪಾಪದ ಕೊಡ ತುಂಬಿ ಅವನಿಗೆ ಅದಕ್ಕೆ ತಕ್ಕ ಪ್ರಾಯಶ್ಚಿತ್ತ ಆಯಿತು. ಆದರೆ ಅದು ಪೊಲೀಸರಿಂದ ಆಗಬೇಕಾಗಿತ್ತು. ಆಕಸ್ಮಿಕವಾಗಿ ನಮ್ಮ darshan ಸರ್ ಇಂಥ ಒಂದು ಆರೋಪಿಯಾಗಿ ಇದ್ದಾರೆ. ಅವರು ಆ ಒಂದು ಕಳಂಕದಿಂದ ಹೊರಗೆ ಬಂದು ಮತ್ತೆ ಒಳ್ಳೊಳ್ಳೆ ಸಿನಿಮಾಗಳು ಮಾಡಲಿ. ಎಲ್ಲ ವಿಧಿ ಆಟ ಇದು ಇಲ್ಲಿ ನಡೀತಾ ಇರೋದು. ಯಾಕಂದರೆ ತುಂಬ ಹೆಣ್ಮಕ್ಳನ್ನು ಗೋಳು ಉಯ್ಕೊಂಡು ಅವರಿಗೆ ಅವರಿಂದ ಎಷ್ಟು ಸಾವಿರಾರು ಹೆಣ್ಮಕ್ಳ ಶಾಪ ಅವನಿಗೆ ತಟ್ಟಿದೆ ಸತ್ತವನಿಗೆ. ಅವನ ಪಾಪದ ಕೊಡ ತುಂಬಿ ಅವನಿಗೆ ಅದಕ್ಕೆ ತಕ್ಕ ಪ್ರಾಯಶ್ಚಿತ್ತ ಆಯಿತು. ಆದರೆ ಅದು ಪೊಲೀಸರಿಂದ ಆಗಬೇಕಾಗಿತ್ತು. ಆಕಸ್ಮಿಕವಾಗಿ ನಮ್ಮ darshan ಸರ್ ಇಂಥ ಒಂದು ಆರೋಪಿಯಾಗಿ ಇದ್ದಾರೆ. ಅವರು ಆ ಒಂದು ಕಳಂಕದಿಂದ ಹೊರಗೆ ಬಂದು ಮತ್ತೆ ಒಳ್ಳೊಳ್ಳೆ ಸಿನಿಮಾಗಳು ಮಾಡಲಿ.
darshan ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಾತಾಡ್ಲಿಕ್ಕೆ ಕೆಲವರು ಏನು ಮಾತಾಡೋದು, ಯಾಕೆಂದ್ರೆ darshan ವಿರುದ್ಧನೂ ಮಾತಾಡ್ಲಿಕ್ಕಾಗಲ್ಲ ಅಥವಾ ರೇಣುಕಸ್ವಾಮಿ ಪರವಾಗೂ ಮಾತಾಡಕ್ಕಾಗದೇ ಇರುವಂತ ಪರಿಸ್ಥಿತಿ ಕೆಲವರು ಎದುರಿಸ್ತಾ ಇದ್ರು. ಯಾವಾಗ ಭಾವನಾ ಮಾತನಾಡಿದ್ರು ನೋಡಿ, ಅವಾಗ ಸಾಕಷ್ಟು ಜನ ಈಗ darshan ಪರವಾಗಿ ನಿಂತ್ಕೊಳ್ತಾ ಇದ್ದಾರೆ. ಅದರಲ್ಲಿ ಈಗ ಕೆ ಮಂಜು ಅವರು ಕೂಡ ಒಬ್ರು. darshan ಪರ ಬ್ಯಾಟ್ ಬೀಸಿದ್ದಾರೆ ನಿರ್ಮಾಪಕ ಕೆ ಮಂಜು. darshan ಬೆಂಬಲಕ್ಕೆ ನಿಂತಿರುವಂತದ್ದು ನಿರ್ಮಾಪಕ ಕೆ ಮಂಜು. darshan ಕೆಟ್ಟವರಲ್ಲ ಅಂತ ಹೇಳಿದ್ದಾರೆ ನಿರ್ಮಾಪಕ ಮಂಜು.
ನೋಡಿ, ಈ ಥರ ಒಂದು ಘಟನೆ ಆಗಬಾರ್ದು ಆಗಿದೆ. ಇಲ್ಲಿ ಯಾರು ತಪ್ಪು ಯಾರು ಸರಿ ಅಂತ ಹೇಳೋಕ್ಕಲ್ಲ. ಅತಿ ಶೀಘ್ರದಲ್ಲಿ ಬಂದಾಗ ಏನು ಇವತ್ತಿದೆ ಕ್ರೇಜ್ ಇದು ಡಬ್ಬಲ್ ಇರುತ್ತೆ 100%. ನಾನು ಹೇಳ್ತೀನಿ, ಇವತ್ತೇನು darshan ಏನು ವ್ಯಾಪಾರ ಇದೆ, ಇದ್ರ 1.5 ದರ್ಶಿ ವ್ಯಾಪಾರ ಮಾಡ್ತಾರೆ ಅವ್ರ ಪ್ರೊಡ್ಯೂಸರ್ ಅಂತ ಹೇಳಕ್ಕೆ ಪ್ರಕಾಶ್.
ಇನ್ ಕೇಸ್
ಪೊಲೀಸರು ಕಾನೂನು ಕೊಟ್ಟವ್ರೆ, ಕಾನೂನು ನ್ಯಾಯಮೂರ್ತಿಗಳು ತೀರ್ಮಾನ ಮಾಡ್ತಾರಲ್ಲ ಸರ್.
ಸರ್, ಯಾರು ಸುಮ್ನೆ ಹಂಗೆ ಮಾಡಕ್ ಆಗಲ್ಲ ಸರ್.
ಒಂದು ನಿಮಿಷ, ಇಲ್ಲ ಇಲ್ಲ, ಆ ಥರ ನೀವು ಒಬ್ಬ ಇವರು ಇದ್ದವರು ಅಲ್ಲಿ ಸೇರ್ತಾರೆ ತಪ್ಪೇ. ಆಮೇಲೆ ಸರ್ ಮಾಡಿದ್ರೆ ನಾವು ನಮಗೆ ಪ್ರೂವ್ ಇದೆಯಾ? ಪ್ರೂವ್ ಇದೆಯಾ? ನೀವು ಹೇಳಿ, ಪ್ರೂವ್ ಇದೆಯಾ? ನಾನು ಒಪ್ಕೋತೀನಿ ಸರ್.
ಸುಮ್ನೆ ಕರ್ಕೊಂಡ್ ಕೂರಿಸ್ತಾರೆ ಸರ್ ಪೊಲೀಸರು.
ಸುಮ್ಮನೆ ಗ್ರೂಪಲ್ಲಿ 10 ಜನ ಹೊಡೆದಾಡಿದ್ರೆ 10 ಜನ ಕರ್ಕೊಂಡು ಹೋಗ್ತಾರೆ. ಆಮೇಲೆ ಬಿ ರಿಪೋರ್ಟ್ ಹಾಕಿ ನ್ಯಾಯಾಲಯ ತೀರ್ಮಾನ ಮಾಡಿ, ನಾವ್ಯಾರು ತೀರ್ಮಾನ ಮಾಡೋಕ್ಕೆ ಸರ್?
ನಾವು ತೀರಾ ಒಬ್ಬ ನಿರ್ಮಾಪಕರಾಗಿ ನೀವು darshan ಫೇವರೇ ಮಾತಾಡ್ತೀರಾ, ಕೋರ್ಸ್ ಸೈಕಾಲಜಿ ಇದು.
ಸಾರಿ ಸಾರಿ, ಕನ್ನಡ ಚಿತ್ರರಂಗದಲ್ಲೆಲ್ಲ ನಾನು ಭಾರತೀಯ ಚಿತ್ರರಂಗದಲ್ಲಿ ತೆಲುಗು, ತಮಿಳಲ್ಲಿ ಅಡ್ವಾನ್ಸ್ ಇದೆ, ಮಲಯಾಳಿ ಅಡ್ವಾನ್ಸ್, ಕನ್ನಡ ಅಡ್ವಾನ್ಸ್ ಇದೆ. darshan ಅಡ್ವಾನ್ಸ್ ಕೊಟ್ಟೆ ಅಂತ ಮಾತಾಡ್ತಾ ಇಲ್ಲ ನಾನು. ನ್ಯಾಯಸ್ಥಾನದಲ್ಲಿ ನನಗೆ ಗೊತ್ತಿದ್ದು ಮಾತಾಡ್ತಿದ್ದೀನಿ ನಾನು.
ಹೌದಾ ಸರ್? ಹಾಗಾದ್ರೆ ರೇಣುಕಾಸ್ವಾಮಿ ಕುಟುಂಬಕ್ಕೆ ನ್ಯಾಯ ಸಿಗ್ಬೇಕಾ ಬೇಡವಾ ಸರ್?
100% ನ್ಯಾಯ ಒದಗಿಸ್ಕೊಡ್ತದೆ darshan ಅವ್ರು ಬಂದರೆ. ಒದಗಿಸಲ್ಲ ನೀವು ಅನ್ಕೋತೀರಾ? ಇಲ್ಲ. ಇರಿ ಒಂದು ನಿಮಿಷ ಸರ್, ಶಿಕ್ಷಣ ಎಷ್ಟು ಬೇಕಾದ್ರೂ ಆಗ್ತಾರೆ ಸರ್.
ಹೌದಿದ್ದಾರೆ ಅಂತ.
ನ್ಯಾಯಮೂರ್ತಿಗಳಿದ್ದಾರೆ ಸರ್. ಸರ್ ಇವ್ರು ಹಾಕೋ ತಕ್ಷಣ ನ್ಯಾಯಮೂರ್ತಿಗಳೆಲ್ಲ ಶಿಕ್ಷಣ ಕೊಡೋಕ್ಕಾಗಲ್ಲ ಸರ್.
ಆಯ್ತು ಸರ್, ತಪ್ಪು ಮಾಡಿರೋರಿಗೆ ಶಿಕ್ಷೆ ಆಗ್ಬೇಕಾ ಬೇಡವಾ ಸರ್?
ನ್ಯಾಯಾಲಯ ತೀರ್ಮಾನ ತಗೊಳ್ತದೆ. ನ್ಯಾಯಾಲಯ ಯಾವ್ದು ಒಳ್ಳೇದು ಯಾವ್ದು ಕೆಟ್ಟದ್ದು ಏನು ಮಾಡ್ಬೇಕು ಅಂತ ಹೇಳ್ತಾರೆ ಸರ್.
ಒಂದು ಸರ್.
ಮೊನ್ನೆ ಯಾರು ಹೇಳಿದ್ರು ಒಂದು ಮಾತು, darshan ಮಗು ತಗೊಂಡು ಹೋದ ತಕ್ಷಣ ತಪ್ಕೊಂಡು ಹೌದು, ಸ್ವಂತ ಮಗ ಹೋದಾಗ ಇನ್ನೊಬ್ಬ ಮಗು ಗರ್ಭಿಣಿ ಇದೆ ಅಂದೆ ಅದ ಮಾತಾಡ್ತಾರಲ್ಲ ಅವರು, ಅದೇ ಥರ ನಡ್ಕೋಬೇಕು. ಯಾರೋ ಮಾತಾಡ್ತಾರೆ ತನ್ನ ಹೆಂಡತಿದ್ದಾಗ ಇನ್ನೊಬ್ಬ ನಾನು ತಪ್ಕೊಂಡು ಕೂತಿರ್ತೀಯಲ್ಲ, ಅದು ತಪ್ಪಲ್ವಾ? ಇವರೊಬ್ಬರೇ ಮಾಡಿ ತಪ್ಪು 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 ಎಲ್ಲರಿಂದ ಆಗುತ್ತೆ. ಅದರಿಂದ ದಯವಿಟ್ಟು ಅದನ್ನು ನಾವು ಕಣ್ಣಲ್ಲಿ ನೋಡಿದ್ರೆ ಮಾತಾಡಬಾರ್ದು.
ಸಾಕಷ್ಟು ವಿಚಾರಗಳಲ್ಲಿ ಹಾಗೆ ಪ್ರಕರಣಗಳಲ್ಲಿ ನಾವು ನೋಡಿದೀವಿ, ಜನಸಾಮಾನ್ಯರಿಗೆ ಒಂದು ಕಾನೂನು, ದೊಡ್ಡವರಿಗೆ ಒಂದು ರೀತಿಯಾದಂಥ ಕಾನೂನು ಅನ್ನುವ ರೀತಿಯಲ್ಲಿ ನಡ್ಕೊಳ್ಳಾಗ್ತದೆ. ಅದು ನಟ darshan ವಿಚಾರದಲ್ಲೂ ಕೂಡ ಪದೇ ಪದೇ ಪ್ರೂವ್ ಆಗ್ತಾ ಇದೆ. ನಟ darshanಗಾಗಿ ಜೈಲ್ ರೂಲ್ಸ್ ಅನ್ನ ಬ್ರೇಕ್ ಮಾಡ್ಲಾಯ್ತಾ? ಬಂದವರಿಗೆ darshan ಭೇಟಿಗೆ ಅವಕಾಶವನ್ನ ಮಾಡಿಕೊಡ್ಲಾಗ್ತಾ ಇದೆಯಾ? ಯಾಕೆಂದ್ರೆ ಇಲ್ಲಿ ಯಾವುದೇ ವಿಚಾರಣಾಧೀನ ಕೈದಿ ಇದ್ದರೂ ಕೂಡ ವಾರದಲ್ಲಿ 2ಕ್ಕಿಂತಲೂ ಹೆಚ್ಚು ದಿನ ಭೇಟಿಗೆ ಅವಕಾಶ ಇಲ್ಲ. ವಾರದಲ್ಲಿ 2ಕ್ಕಿಂತ ಹೆಚ್ಚು ದಿನ ಅಂದ್ರೆ 2 ಸಲ ಮಾತ್ರ ಭೇಟಿ ಆಗ್ಬೋದು. ವಾರದಲ್ಲಿ 2ಕ್ಕಿಂತಲೂ ಹೆಚ್ಚು ದಿನ ಅನ್ನೋದಕ್ಕಿಂತ 2 ಸಲ ಭೇಟಿ, 2 ಸಲ ಮೇಲ್ ಭೇಟಿ ಮಾಡಂಗಿಲ್ಲ. ಅದು ಒಂದೇ ದಿನ 2 ಭೇಟಿ ಆದ್ರೂ ಕೂಡ ಮುಗ್ದೋಯ್ತು ಅಲ್ಲಿಗೆ, ಆ ಕೋಟ ಖಾಲಿ. ಆದ್ರೆ ಆ ರೂಲ್ಸ್ ಪ್ರಕಾರ ಆಗ್ತಾ ಇಲ್ಲ. ರೂಲ್ಸ್ ಪ್ರಕಾರ ವಾರಕ್ಕೆ 2 ಸಲ ಮಾತ್ರ ಭೇಟಿ ಮಾಡಬೇಕಾಗಿತ್ತು, ಆದ್ರೆ ಅದಾಗ್ತಾ ಇಲ್ಲ. ಸ್ನೇಹಿತರು, ಕುಟುಂಬಸ್ಥರನ್ನ ಭೇಟಿಯನ್ನ ಮಾಡ್ಬೋದು ಈ ಸಂದರ್ಭದಲ್ಲಿ, 2 ಕೋಟ ಇರುತ್ತಲ್ಲ ಆ ಸಂದರ್ಭದಲ್ಲಿ. ವಿಡಿಯೋ ಕಾನ್ಫರೆನ್ಸ್ ಮೂಲಕವೂ ಕೂಡ ಮಾತಿಗೆ ಅವಕಾಶವನ್ನ ಮಾಡಿಕೊಡ್ಲಾಗುತ್ತೆ. darshan ವಿಚಾರದಲ್ಲಿ ನಿಯಮವನ್ನ ಪಾಲಿಸ್ತಾ ಇಲ್ಲ ಜೈಲಾಧಿಕಾರಿಗಳು. ಈಗಾಗಲೇ ಪತ್ನಿ, ಮಗ, ಅಮ್ಮ, ಸಹೋದರ ಭೇಟಿ ಮಾಡಿದ್ರು, ಅದೊಂದು ದಿನದ ಕೋಟ ಆಯ್ತು. ಅದಾದ್ಮೇಲೆ ಅಂದ್ರೆ ಅದಕ್ಕೂ ಮುಂಚೆ ವಿನೋದ್ ಪ್ರಭಾಕರ್ ಅವರು, ವಿನೋದ್ ಪ್ರಭಾಕರ್ ಮೋಸ್ಟ್ ಪ್ರಾಬಬ್ಲಿ Vijayalakshmi ಅವರು ಹೋಗಿದ್ದಂಥ ಸಂದರ್ಭದಲ್ಲೇ ಭೇಟಿಯಾಗಿದ್ರು ಫಸ್ಟ್ ಹೋದಂಥ ಟೈಮ್ನಲ್ಲಿ. ಇನ್ನ ಧನ್ವೀರ್ ನಿನ್ನೆ ಹೋಗಿದ್ರು, ಅವ್ರ ಭೇಟಿಗೆ ಅವಕಾಶ ಸಿಕ್ತೋ ಇಲ್ವೋ, ಆದ್ರೆ ಧನ್ವೀರ್ ಹೇಳ್ತಾ ಇದ್ರು ಭೇಟಿ ಮಾಡ್ಕೊಂಬಂದೆ ಅಂತ. ಇನ್ನ ರಕ್ಷಿತಾ ದಂಪತಿಯವರು ಹೋಗಿದ್ರು, ಪ್ರೇಮು ಮತ್ತೆ ರಕ್ಷಿತಾ ಅವರು ಕೂಡ ಭೇಟಿ ಮಾಡ್ಕೊಂಡ್ ಬಂದಿದ್ರು. ಸೊ ಹತ್ತಾರು ಜನರ ಭೇಟಿಗೆ ಅವಕಾಶವನ್ನ ನೀಡ್ತಾ ಇರುವಂಥದ್ದು ಅಧಿಕಾರಿಗಳು. darshanಗೆ ಒಂದು ನ್ಯಾಯ, ಉಳಿದವರಿಗೂ ಒಂದು ನ್ಯಾಯನ ಅನ್ನುವಂಥ ಅನುಮಾನ ಮೂಡಿಸುವಂತಿದೆ ಜೈಲು ಅಧಿಕಾರಿಗಳ ನಡೆ. ಇದೆಲ್ಲದ್ರ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಗಂಗಾಧರ್. ನಮ್ಮ ಜೊತೆ ದೂರವಾಣಿ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ಗಂಗಾಧರ್, ಯಾವಾಗ್ಲೂ ಸಾಕಷ್ಟು ವಿಚಾರಗಳಲ್ಲಿ ನಾವು ನೋಡ್ತಾ ಇರ್ತೀವಿ, ಪ್ರಕರಣಗಳಲ್ಲೂ ಕೂಡ ಈ ರೂಲ್ಸ್ ಅನ್ನುವಂಥದ್ದು ಬರೀ ದೊಡ್ಡವ್ರಿಗೂ ಒಂದ್ ರೀತಿಯಾಗಿ ಮತ್ತೆ ಬಡವರಿಗೂ ಒಂದ್ ರೀತಿಯಾಗಿ ಅನ್ನುವಂಥ, ಅಂದ್ರೆ ಸಾಮಾನ್ಯ ವರ್ಗಕ್ಕೆ ಒಂದ್ ರೀತಿಯಾಗಿ ಅನ್ನುವ ರೀತಿಯಲ್ಲಿ ನಡ್ಕೊಳ್ತಾರಲ್ಲ ಅಂತ. ಅದು ಈಗ darshan ಪ್ರಕರಣದಲ್ಲಿ ಮತ್ತೊಮ್ಮೆ ಜೈಲಿನಲ್ಲಿ ಪ್ರೂವ್ ಆಗ್ತಾ ಇದೆ. ಯಾವ ರೀತಿಯಾಗಿ ರೂಲ್ಸ್ ಬ್ರೇಕ್ ಮಾಡ್ತಾ ಇದ್ದಾರೆ ಇವರು ಅಂತ?
ಪೃಥ್ವಿರಾಜ್, ಈಗ ಸೆಂಟ್ರಲ್ ಜೈಲಲ್ಲಿರುವಂತಹ ನಟ darshan ಅವರ ವಿಚಾರದಲ್ಲಿ ಜೈಲಾಧಿಕಾರಿಗಳ ಒಂದು ನಡೆ ಅನುಮಾನಕ್ಕೆಡೆ ಮಾಡಿಕೊಟ್ಟಿರುವಂತದ್ದು. ಕಾರಣ ಏನು ಅಂತಂದ್ರೆ, ಕಳೆದ 10 ದಿನಗಳಲ್ಲಿ ಅಲ್ಲಿ ಹೋಗ್ತಾ ಇರುವಂತಹ ಅವರ ಕುಟುಂಬಸ್ಥರ ಆಗಿರ್ಬೋದು ಅಥವಾ ಅವರ ಆಪ್ತರಾಗಿರ್ಬೋದು ಅಥವಾ ಇವರು ಅವರ ಸ್ನೇಹಿತರಾಗಿರ್ಬೋದು, ಸಾಲು ಸಾಲಾಗಿ ಪ್ರತಿನಿತ್ಯ ಕೂಡ ಹೋಗಿ ಅವರನ್ನ ಭೇಟಿ ಮಾಡಿ ಬರ್ತಾ ಇದ್ದಾರೆ. ಆದ್ರೆ ಇವರ ಭೇಟಿ ವಿಚಾರದಲ್ಲಿ, ಆದ್ರೆ ಸಾಮಾನ್ಯರಿಗೆ ಕೈದಿಗಳ ವಿಚಾರಣೆ ಕೈದಿಗಳಿದ್ದಂತಹ ಸಂದರ್ಭದಲ್ಲಿ ಅವ್ರಿಗಿರುವ ಇರದಂತಹ ರೂಲ್ಸ್ ಏನಿದೆ, ಇವ್ರಿಗೆ ಯಾಕೆ ಆ ತರ ರೂಲ್ಸ್ ಆಗ್ತಾ ಇದೆ ಅನ್ನೋದು ಕೂಡ ಸಾಕಷ್ಟು ಒಂದು ಸಂಶಯಕ್ಕೆ ಒಂದು ಪ್ರಶ್ನೆಗಳು ಕೂಡ ಹುಟ್ಟಾಕ್ತಾ ಇರುವಂತದ್ದು. ಯಾಕಂದ್ರೆ ಜೈಲಿನ ನಿಯಮಾವಳಿಗಳ ಪ್ರಕಾರವಾಗಿ 56 ಆಕ್ಟ್ ಸೆಕ್ಷನ್ ಪ್ರಕಾರವಾಗಿ ಅಲ್ಲಿ ಏನು ವಾರಕ್ಕೆ 2 ದಿನಗಳ ಅವಕಾಶ ಇರುವಂತದ್ದು, 45 ನಿಮಿಷಗಳ ಕಾಲ ಅವರನ್ನ ಭೇಟಿ ಮಾಡಬಹುದು. ಆದ್ರೆ ಭೇಟಿಯ ಒಂದು ಸಂದರ್ಭ ಏನಿದೆ, ಆ ಭೇಟಿ ಆದಂತ ನಂತರ ಅವರಿಗೆ ಪದೇ ಪದೇ ಭೇಟಿಗೆ ಅವಕಾಶವನ್ನ ಕೊಡೋದಲ್ಲ. ಮತ್ತೆ ಚೀಫ್ ಸೂಪರಿಂಟೆಂಡೆಂಟ್ ಅವರು ಏನಾದ್ರು ಎಮರ್ಜೆನ್ಸಿ ಅವರು ಅವಕಾಶ ಕೊಟ್ಟಂತಹ ಸಂದರ್ಭದಲ್ಲಿ ಆ ನಂತರವೂ ಕೂಡ ಕೆಲವು ಸಂದರ್ಭಗಳಲ್ಲಿ ಭೇಟಿಗಳಿಗೆ ಅವಕಾಶ ಇರುತ್ತೆ. ಆನಂತರ ವಕೀಲರು ಕೂಡ ಕೆಲವೊಂದ್ಸಾರಿ ಭೇಟಿಗಳಿಗೆ ಅವಕಾಶವನ್ನ ಕೊಡಲಾಗುತ್ತೆ ಅವರ ಒಂದು ಕಾನೂನು ಪ್ರಕ್ರಿಯೆಗಳ ವಿಚಾರದಲ್ಲಿ. ಆದ್ರೆ ಇಲ್ಲಿ ಪ್ರಶ್ನೆ ಬಂದಿರುವಂತದ್ದು, ನಟ darshan ಅವರಿಗೆ ಇಷ್ಟೊಂದು ಪ್ರತಿನಿತ್ಯವೂ ಕೂಡ ಭೇಟಿಗಳಿಗೆ ಅವಕಾಶವನ್ನ ಕೊಡ್ತಾ ಇರುವಂತದ್ದು ಯಾವ ಕಾರಾಗೃಹ ನಿಯಮಾವಳಿಯಲ್ಲಿ ಅದು ಉಲ್ಲೇಖ ಆಗಿದೆ ಅನ್ನೋದು ಕೂಡ ಪ್ರಶ್ನೆ ಆಗುತ್ತೆ. ಆ ಬಗ್ಗೆ ಈಗ ಜೈಲಾಧಿಕಾರಿಗಳೇ ಸ್ಪಷ್ಟನೆಯನ್ನ ಕೊಡಬೇಕು. ಅವರ ಕಾರಾಗೃಹ ಇಲಾಖೆಯಲ್ಲಿ ಏನೆಲ್ಲ ನಿಯಮಾವಳಿಗಳಿದಾವೆ, ಏನ್ ರೂಲ್ಸ್ ಇದಾವೆ ವಿಸಿಟರ್ಸ್ ಒಂದು ವಿಸಿಟ್ ಮಾಡೋಕೆ ನಿಟ್ಟಿನಲ್ಲಿ ಅಂತ. ಮತ್ತೊಂದು ಕಡೆ ಏನಂದ್ರೆ ಗಾಳಿಗೆ ತೂರುವಂತಹ ಒಂದು ವಿಚಾರ ಅಂತಂದ್ರೆ ಅಲ್ಲಿ darshan ಅವರಿಗೆ ಪ್ರತ್ಯೇಕವಾಗಿ ಕರ್ಕೊಂಡು ಹೋಗಿ ವಿಸಿಟರ್ಸ್ಗೆ ಎಲ್ಲ ಅಂದ್ರೆ ಇವ್ರು ಹೋಗುವಂತವ್ರಿಗೆ ಅಲ್ಲಿ ಅವಕಾಶವನ್ನ ಕೊಡ್ತಾರೆ ಅಂತ ಹೇಳಿ ವಿಸಿಟರ್ ಚೇಂಬರ್ ಏನಿದೆ, ವಿಸಿಟರ್ ಚೇಂಬರ್ ಬಳಿ ಅಲ್ಲಿ ಕರ್ಕೊಂಡು ಹೋದಂತಹ ಸಂದರ್ಭದಲ್ಲಿ ಇಷ್ಟೆಲ್ಲ ಬೇರೆ ಬೇರೆ ರೀತಿಯ ಸಮಸ್ಯೆಗಳಾಗುತ್ತೆ. ಹೀಗಾಗಿ ಇಂಥ ಅವ್ರಿಗೋಸ್ಕರ ಪ್ರತ್ಯೇಕವಾಗಿ ಅವ್ರನ್ನ ಕರ್ಕೊಂಡೋಗಿ ಭೇಟಿ ಮಾಡಿಸ್ತಾರೆ ಅನ್ನೋ ಆರೋಪ ಇದೆ. ಜೊತೆಗೆ ಅಲ್ಲಿನ ಜೈಲಿನ ಅಲ್ಲಿ ಭದ್ರತೆ ಕೈಗೊಳ್ಳುವಂತಹ ಸಿಬ್ಬಂದಿಗಳೇನಿದ್ದಾರೆ, ಅಲ್ಲಿನ ಪೊಲೀಸ್ ಸಿಬ್ಬಂದಿ ಕೂಡ ಅಲ್ಲಿ ಬರುವಂತವರಿಗೆ ಎಲ್ಲ ಮುತುವರ್ಜಿಯನ್ನು ವಹಿಸಿ ಒಳಗಡೆ ಕರ್ಕೊಂಡು ಹೋಗ್ತಾರೆ, ಖಾಸಗಿ ಕಾರ್ಗಳಿಗೆಲ್ಲ ಒಳಗಡೆ ಅವಕಾಶಗಳನ್ನ ಕೊಡ್ತಾರೆ ಅಂತ ಹೇಳಿ. ಹಾಗಾದ್ರೆ ಇಲ್ಲಿ ಏನು ಒಬ್ಬ ಆರೋಪಿಯಾಗಿ ಒಳಗಡೆ ಹೋಗಿರುವಂತದ್ದು, ಆರೋಪಿಗಳಾಗಿ ಒಳಗಡೆ ಹೋದಂತಹ ಸಂದರ್ಭದಲ್ಲಿ ಖಾಸಗಿ ವಾಹನಗಳಿಗೆ ಒಳಗಡೆ ಅವಕಾಶ ಕೊಡುವಂತದ್ದು, ಅವರಿಗೆ ಯಾವುದೇ ರೀತಿ ಸಮಸ್ಯೆ ಆಗದ ರೀತಿಯಲ್ಲಿ ಒಳಗಡೆ ಸೇಫ್ ಕರ್ಕೊಂಡು ಹೋಗಿ ಭೇಟಿ ಮಾಡಿಸುವಂತದ್ದು, ಈ ಎಲ್ಲಾ ವಿಚಾರಗಳನ್ನ ನೋಡಿದ್ರೆ ಎಲ್ಲೋ ಒಂದು ಕಡೆ ಆ ಜೈಲಾಧಿಕಾರಿಗಳ ಒಂದು ಅವರ ನಡೆ ಅನುಮಾನಕ್ಕೆ ಮಾಡಿಕೊಟ್ಟಿರುವಂತದ್ದು. ಪೃಥ್ವಿರಾಜ್.
ಓಕೆ ಗಂಗಾಧರ್, ಹಾಗೆ ಸಂಪರ್ಕದಲ್ಲಿರಿ, ಮತ್ತಷ್ಟು ಮಾಹಿತಿಯನ್ನ ಪಡ್ಕೊಳ್ತಾ ಹೋಗ್ತೀನಿ. ಕಳೆದ 2 ತಿಂಗಳಿಂದ ಕೂಡ ಅಷ್ಟೇ ಗೃಹಲಕ್ಷ್ಮಿಗೆ ಹಾಕ್ತಾ ಇದ್ರಲ್ಲ 2000 ರೂಪಾಯಿ, ಅದು ಇನ್ನೂ ಅಕೌಂಟಿಗೆ ಬಿದ್ದಿಲ್ಲ. ಹಾಗೆ ಅನ್ನಭಾಗ್ಯದ ವಿಚಾರಕ್ಕೆ ಸಂಬಂಧಪಟ್ಟಂತೆನೂ ಕೂಡ ಅಷ್ಟೇ, ಅದರ 5 kg ಹಣ ಹಾಕ್ತಾ ಇದ್ರಲ್ಲ ಒಂದು ತಿಂಗಳ, ಅಂದ್ರೆ ತಿಂಗಳ ತಿಂಗಳ, ಅದು ಕೂಡ ಬಂದಿಲ್ಲ ಅಂತ ಆಕ್ರೋಶ ವ್ಯಕ್ತವಾಗ್ತಾ ಇದೆ. ಗೃಹಲಕ್ಷ್ಮಿಯರು ಕಿಡಿಕಾರ್ತಾ ಇದ್ದಾರೆ ಸರ್ಕಾರದ ವಿರುದ್ಧ, ತಿಂಗಳ ತಿಂಗಳ ಸರಿಯಾಗಿ ಹಾಕಿ, ಯಾಕೆ ಈ ರೀತಿಯಾಗಿ ಮಾಡ್ತಾ ಇದ್ದೀರಾ ಅಂತ. 2 ತಿಂಗಳಾದ್ರೂ ಆಗಿಲ್ಲ. ಅದು ಯಾವಾಗ ಗೊತ್ತಾ? May 7 ಚುನಾವಣೆ 2 ಹಂತದಲ್ಲೂ ರಾಜ್ಯದಲ್ಲಿ ಮುಗೀತಲ್ಲ, ಅವತ್ತಿಂದಲೂ ಕೂಡ ಹಣವನ್ನ ಹಾಕಿಲ್ಲ. 2 ತಿಂಗಳು ಹಣ ಬಾಕಿ ಉಳಿಸ್ಕೊಂಡಿದೆ ಸರ್ಕಾರ. ಚುನಾವಣೆ ವೇಳೆ ಘೋಷಣೆ ಮಾಡಿದ್ದೀರಾ, ಈಗ ನಿಲ್ಲಿಸಿರೋದು ಎಷ್ಟು ಸರಿ ಅಂತ ಕಿಡಿಕಾರ್ತಿದ್ದಾರೆ. ಸರ್ಕಾರದ ವಿರುದ್ಧ ಗೃಹಲಕ್ಷ್ಮಿಯರು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇರುವಂಥದ್ದು. ಸಾಕಷ್ಟು ಜನ ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಾತನಾಡಿದ್ದಾರೆ. ಆಕ್ಚುಲಿ ಇಲ್ಲಿ ಸ್ಪೆಷಲಿ ಗೃಹಲಕ್ಷ್ಮಿ ಹಣ ಇದೆಯಲ್ಲ, ಎಷ್ಟೋ ಬಡವರ ಬದುಕನ್ನ ಜೀವನವನ್ನು ನಡೆಸುವಂತದಕ್ಕೆ ಸಹಕಾರ ಆಗಿರುವಂಥದ್ದು. ಆದ್ರೆ ಈಗ 2 ತಿಂಗಳಿಂದ ಆಗದೇ ಇರುವಂತ ಹಿನ್ನೆಲೆಯಲ್ಲಿ ಅವರೆಲ್ಲರೂ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ.
ಕೋಲಾರದಲ್ಲಿ ಮಹಿಳೆಯರು ಮಾತನಾಡಿದ್ದಾರೆ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ. ಏನ್ ಮಾತನಾಡಿದ್ರು ಈ ಗೃಹಲಕ್ಷ್ಮಿಯರು ನೋಡೋಣ.
2000 ಇಲ್ಲ, 5 ಪೈಸಾನೂ ಇಲ್ಲ. ಕೆಲವ್ರಿಗೆಲ್ಲ ಪಾಪ ಯಾರೋ ಒಬ್ರಿಗೆ ಬಿದ್ದರೆ 2000, ಇನ್ನು 4 ಜನಕ್ಕಿಲ್ಲ. ಏನು ಮಾಡಿ ಉದ್ಧಾರಕ್ಕೆ ಆತಾರದು? ಸೊಸೈಟಿ ನೋಡಿದರೆ 3 ಕೆಜಿ ಕೊಡ್ತಾರೆ. ನಮ್ಗೆ ಏನು ಇಲ್ಲ ಅನುಕೂಲ. ಎಲೆಕ್ಷನ್ ಆದ್ಮ್ಯಾಕ ನಿಲ್ಸಿ ಹಾಕ್ಯವ್ರಿ, ಅದನ್ನು ಯಾವುದೂ ಇಲ್ಲ. ಇನ್ನು ಏನು ಮಾಡೋಕ್ಕಾಗ್ತದ? ಓಲ್ಡ್ ಪಿಂಚಿನ್ಗಳು ಒಬ್ರಿಗೂ ಇಲ್ಲ ಪಾಪ. ಏನನ್ನ ರೇಷನ್ ತರಕ್ಕೆ ಹೋದ್ರೆ 10,000 ಜೋಬಾಗಿ ಇಕ್ಕೊಂಡು ಹೋದ್ರೇನು ಒಂದು 15 ದಿವ್ಸಕ್ಕಾಗಷ್ಟು ತರಕಾರಿ ಏನೂ ಬರ್ತಾ ಇಲ್ಲ.
3 ತಿಂಗಳಿಂದ ಬರ್ತಾ ಇಲ್ಲ, ಅದಕ್ಕೆ ಮುಂಚೆ ಬರತ್ತು. ಆಮೇಲೆ ಕೊಡ್ತಾ ಇಲ್ಲ, ಏನೋ ಗೊತ್ತಿಲ್ಲ, ಯಾಕೋ ಏನೋ. ಕೊಡ್ತೀರಿ ಅಂದರೂ ಕೊಡಲ್ಲ. ಇನ್ನು ನಾವು ಕೂಲಿ ಮಾಡೋದು ತಪ್ಪಲ್ಲ, ತಿನ್ನೋದು ತಪ್ಪಲ್ಲ. ಎಲ್ಲ ಅವ್ರವ್ರು ಗೆದ್ದ ಮ್ಯಾಕ ಅವ್ರವ್ರು ಬದುಕೋದು ನೋಡ್ತಾರ. ಯಾರನ್ನ ನಾವು ಕೇಳೋದ?
2 ತಿಂಗಳಿಂದ ಇಲ್ಲ, ಎಲೆಕ್ಷನ್ ಆಗೈತು, ಬರ್ತಾ ಇಲ್ಲ. ಏನು ಈಗ ಎರಡೇ ಅಂಕಣ ಇರೋದು. ಎಲ್ಲಿನ ಅಷ್ಟಾಗ್ಲ ಬಾತ್ರೂಮ್ ಇಲ್ಲ, ಏನಿಲ್ಲ. ನಾವು ಬಡವರು ಕೂಲಿಗೆ ಹೋಗ್ತಾರೆ, ಮಗ ಕೂಲಿಗೆ ಹೋಗ್ತಾನೆ, ಗಂಡ ಕೂಲಿಗೆ ಹೋಗ್ತಾರೆ. ಅವ್ರ ಹೊಟ್ಟೆ ನೋಡಿರಿ, ಹೊಟ್ಟೆ ಮೇಲೆ ಏನೋ ಗಡ್ಡೆ.
ಸೊ ನೋಡ್ತಾ ಇದ್ದೀರಲ್ಲ ಯಾವ ರೀತಿಯಾಗಿ ಅಸಮಾಧಾನವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ ಅಂತ. ಆಕ್ಚುಲಿ ಈ 2000 ರೂಪಾಯಿ ಮತ್ತೆ ಅನ್ನಭಾಗ್ಯದ 5 ಕೆಜಿದು ದುಡ್ಡನ್ನ ಕೂಡ ಹಾಕ್ತಾ ಇದ್ರಲ್ಲ, ಕೆಲವರು ಅದನ್ನ ನಂಬ್ಕೊಂಡು ಕೂಡ ಜೀವನ ಮಾಡ್ತಾ ಇದ್ದಾರೆ. ಒಂದೊಂದು ಕಾಸು ಕೂಡ ತುಂಬಾ ಇಂಪಾರ್ಟೆಂಟು ಬಡ ಜನಕ್ಕೆ. ಆದ್ರೆ ಸರ್ಕಾರ ಹಾಕದೇ ಇರುವಂತ ಹಿನ್ನೆಲೆಯಲ್ಲಿ ಈ ಆಕ್ರೋಶ ವ್ಯಕ್ತವಾಗ್ತಾ ಇದೆ. ಇನ್ನು ST ಬೋರ್ಡ್ನಲ್ಲಿ ಆಗಿರುವಂತ ಭ್ರಷ್ಟಾಚಾರ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ತನಿಖೆ ಆಗ್ತಾ ಇದೆ. SIT ತೀವ್ರಗತಿಯಲ್ಲಿ ತನಿಖೆಯನ್ನ ಮಾಡ್ತಾ ಇದೆ. ತಪ್ಪಿತಸ್ಥರಿಗೆ ಶಿಕ್ಷೆ ಆಗುತ್ತೆ ಅಂತ ಬಸನಗೌಡ ದದ್ದಲ್ ಮಾತನಾಡಿದ್ದಾರೆ News18 ಜೊತೆ. ವಾಲ್ಮೀಕಿ ನಿಗಮ ಇದೆಯಲ್ಲ, ಆ ಬೋರ್ಡ್ನ ಅಧ್ಯಕ್ಷರು ಬಸನಗೌಡ ದದ್ದಲ್, ಶಾಸಕರು. ವಾಲ್ಮೀಕಿ ಬೋರ್ಡ್ ಅಧ್ಯಕ್ಷ ಬಸನಗೌಡ ದದ್ದಲ್ ಮಾತನಾಡಿದ್ರು News18 ಜೊತೆ. ಸಿಬಿಐನಲ್ಲಿ FIR ಆಗಿದೆ, ಇಡಿ ಕೂಡ ತನಿಖೆಯನ್ನ ಮಾಡ್ತಾ ಇದೆ. ಬಿಜೆಪಿ ಪ್ರತಿಭಟನೆಗೆ ದದ್ದಲ್ ಈ ರೀತಿಯಾಗಿ ತಿರುಗೇಟನ್ನ ಕೊಟ್ಟಿದ್ದಾರೆ. 260 ಕೋಟಿ ನಿಗಮದ ಅಕೌಂಟ್ನಲ್ಲಿದೆ, ಹಣ ಲೂಟಿ ಮಾಡಿದವರಿಂದ ಕಕ್ಕಿಸ್ತೇವೆ ಅಂತ ಹೇಳ್ತಾ ಇದ್ದಾರೆ. News18 ಜೊತೆ ಏನ್ ಮಾತಾಡಿದ್ರು ಬಸನಗೌಡ ದದ್ದಲ್, ನಮ್ಮ ಪ್ರತಿನಿಧಿ ತಿಮ್ಮೇಗೌಡರು ಅವ್ರನ್ನ ಮಾತನಾಡಿಸಿದ್ದಾರೆ, ನೋಡೋಣ.
ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರ ಮತ್ತು ಮಹರ್ಷಿ ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲಿ ನಡೆದಿದೆ ಎನ್ನಲಾದಂತಹ ಒಂದು ಅಕ್ರಮಕ್ಕೆ ಸಂಬಂಧಪಟ್ಟಂತೆ ಸಿಬಿಐ ತನಿಖೆ ಆಗಬೇಕು ಅನ್ನುವಂಥ ನಿಟ್ಟಲ್ಲಿ ಇವತ್ತು ಬಿಜೆಪಿ ನಾಯಕರು ಸಿಎಂ ನಿವಾಸಕ್ಕೆ ಮುತ್ತಿಗೆ ಹಾಕುವಂತ ಒಂದು ಪ್ರಯತ್ನವನ್ನು ಮಾಡಿದ್ದಾರೆ. ಬನ್ನಿ, ಈ ಸಂಬಂಧವಾಗಿ ನಮ್ಮ ಜೊತೆ ಮಾತನಾಡೋದಕ್ಕೆ ಶಾಸಕರು, ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಅಧ್ಯಕ್ಷರು ಆಗಿರ್ತಕ್ಕಂಥ ಬಸನಗೌಡ ದದ್ದಲ್ ಅವರು ಇದ್ದಾರೆ, ಮಾತನಾಡ್ತೀನಿ. ಸರ್, ತಮ್ಮ ನಿಗಮದ ಅಕ್ರಮ ವಿಚಾರವನ್ನು ಬಿಜೆಪಿ ಒಂದು ರೀತಿ ಪ್ರತಿಷ್ಠೆಯಾಗಿ ತೆಗೆದುಕೊಂಡಂತೆ ಕಾಣ್ತಾ ಇದೆ. ಇವತ್ತು ಕೂಡ ಪ್ರತಿಭಟನೆ ಮಾಡಿದ್ದಾರೆ, ಏನ್ ಹೇಳ್ತೀರಾ ಸರ್?
ಈಗಾಗಲೇ ಮಹರ್ಷಿ ವಾಲ್ಮೀಕಿ ನಿಗಮದಲ್ಲಿ ನಡೆದಂಥ ಹಗರಣದ ಬಗ್ಗೆ SIT ಸಂಸ್ಥೆಯಲ್ಲಿ ತನಿಖೆ ತೀವ್ರಗತಿಯಲ್ಲಿ ತನಿಖೆ ಸಂಸ್ಥೆ ಆಗಿದೆ. ಸುಮಾರು ಜನರನ್ನು ಅರೆಸ್ಟ್ ಮಾಡಿದ್ದಾರೆ, ಯಾರ್ಯಾರು ಬಾಗಿದ ಅರೆಸ್ಟ್ ಆಗಿದ್ದಾರೆ. ಮತ್ತು ಈಗಾಗಲೇ CBI ಕೂಡ ಒಂದು ಕಡೆ FIR ಮಾಡಿ ಅವರು ಕೂಡ ಎಲ್ಲ ದಾಖಲೆಗಳನ್ನು ಕಲೆಕ್ಟ್ ಮಾಡಿ ಅವರು ಮಾಡ್ತಾ ಇದ್ದಾರೆ. ಇವತ್ತು ಸತ್ಯತೆಯನ್ನು ಯಾರು ಕೂಡ ಮುಚ್ಚಿಡಕ್ಕೆ ಸಾಧ್ಯ ಇಲ್ಲ. ಇದೆಲ್ಲವನ್ನ ಹೊರಗೆ ತರುವಂತ ಕೆಲಸ ಆಗ್ತದೆ. ಹಾಗಾಗಿ ವಿರೋಧ ಪಕ್ಷದ ನಾಯಕರುಗಳು ಮಾಡುವಂಥದ್ದು ಅವ್ರ ಕರ್ತವ್ಯ ಮಾಡ್ತಾ ಇದ್ದಾರೆ. ಆಳುವಂಥ ಪಕ್ಷಗಳನ್ನ ಕೇಳುವಂಥದ್ದು ಅವ್ರಿಗೆ ಹಕ್ಕಿದೆ. ಹಾಗಾಗಿ ಅವ್ರ ಹೋರಾಟಗಳನ್ನು ಮಾಡಬಾರ್ದು ಅಂತೇನಿಲ್ಲ, ಅವ್ರ ಹೋರಾಟಗಳನ್ನು ಮಾಡಲಿ, ಅದ್ರಾಗೇನಿಲ್ಲ.
ಈಗಾಗಲೇ ಒಬ್ಬರು ತಲೆದಂಡ ಆಗಿದೆ, ಉಳಿದವ್ರು ತಲೆದಂಡ ಆಗೋವರೆಗೂ ಕೂಡ ನಾವು ಬಿಡಲ್ಲ, ಹೋರಾಟ ಮಾಡ್ತೀವಿ ಅಂತ ಅಶೋಕ್ ಅವರು ಹೇಳ್ತಾರೆ ಸರ್.
ಆಯ್ತು, ಸತ್ಯತೆಗಳ ಹೊರಗೆ ಬಂದ ಮೇಲೆ ಎಲ್ಲವನ್ನ ಆಗ್ತದಲ್ಲ. ಯಾರು ತಪ್ಪು ಮಾಡಿದಾರೆ ಅದು ತಲೆದಂಡ ಆಗ್ಬೋದು, ಇನ್ನೊಂದು ಆಗ್ಬೋದು. ಆದ್ರೆ ಮತ್ತು ಯಾರನ್ನು ಯಾರು ರಕ್ಷಣೆ ಮಾಡುವಂತ ಪ್ರಶ್ನೆ ಇಲ್ಲ, ಎಲ್ಲವನ್ನ ಸತ್ಯತೆಗಳನ್ನು ಹೊರಗೆ ಬರ್ತದೆ.
ಸದನದ ಒಳಗೆ ಮತ್ತೆ ಹೊರಗೆ ಹೋರಾಟ ಮಾಡ್ತೀವಿ, ಮತ್ತೆ ಅಧ್ಯಕ್ಷರು ಕೂಡ ರಾಜೀನಾಮೆ ಕೊಡಬೇಕು, ತಮ್ಮ ರಾಜೀನಾಮೆಗೂ ಕೂಡ ಒತ್ತಾಯ ಮಾಡಿದ್ದಾರೆ.
ನನ್ನಿಂದ ಯಾವುದೇ ಅಡ್ಡಿಗಳನ್ನು ಆಗೋದಿಲ್ಲ. ಮತ್ತು ತನಿಖೆ ಸಂಸ್ಥೆಗಳು ಯಾವಾಗ ಕರೆದರೂ ಕೂಡ ಸಂಪೂರ್ಣವಾಗಿ ಸಹಕಾರವನ್ನು ನೀಡೋದಕ್ಕೆ ನಾನು ರೆಡಿ ಇರ್ತೀನಿ.
ಸರ್, CBI ಮತ್ತೆ ED ಮತ್ತೊಂದು ಕಡೆ CID, ಈ ಮೂರು ತನಿಖಾ ಸಂಸ್ಥೆಗಳನ್ನು ತಮಗೇನಾದರೂ ನೋಟಿಸು ಅಥವಾ ವಿಚಾರಣೆಗೆ ಏನಾದರೂ ಕರೆದಿದ್ದಾರಾ ಸರ್?
ಅಲ್ಲ, ಇಲ್ಲಿವರೆಗೂ ಯಾವುದೇ ಬಂದಿಲ್ಲ. ಬಂದರೆ ಕೂಡ ಮತ್ತು ಈ ಕಾನೂನಿಗೆ ತಲೆಬಾಗಿ ನಾವು ಯಾವುದೇ ಸಂಸ್ಥೆಗಳು ಕರೆದ್ರೆ ಹೋಗಿ ಹೇಳಿಕೆ ಕೊಡೋದಕ್ಕೆ ನಾವು ರೆಡಿ ಇರ್ತೀವಿ.
ST ಅಭಿವೃದ್ಧಿ ನಿಗಮ ಅಂದರೆ ST ಸಮುದಾಯಕ್ಕೆ ಸವಲತ್ತುಗಳು ಕೊಡೋ ಅಂಥದ್ದು, ಈಗ ಈ ಹಗರಣ ಆದಮೇಲೆ ಈ ಸವಲತ್ತುಗಳು ಕೊಡೋ ಅಂಥದ್ದು ಮತ್ತೆ ಫಲಾನುಭವಿಗಳಿಗೆ ದೊರಕಬೇಕಾದಂಥ ಸೌಲಭ್ಯಗಳು, ಇದಕ್ಕೇನು ಸರ್ ಏನು ಕ್ರಮ ಕೈಗೊಂಡಿದ್ದೀರಾ?
ಸಮಾಜಕ್ಕೆ ಸೇರುವಂಥ ದುಡ್ಡನ್ನು ಯಾವುದೇ ಯೋಜನೆಗಳಿರಲಿ ಅದು ಸಮರ್ಪಕವಾಗಿ ಸೇರ್ತದೆ.
ಈಗ ನಿಮ್ಮ ನಿಗಮದ ಅಧಿಕಾರಿಯೊಬ್ಬರು ತನಿಖೆ ಸಂದರ್ಭದಲ್ಲಿ ಇಂತಿಂಥವ್ರಿಗೆ ಇಷ್ಟಿಷ್ಟು ಹಣ ಕೊಟ್ಟಿದ್ದೀನಿ ಅಂತ ಏನೋ ಹೇಳಿದಾರಂತೆ ಸರ್.
ಅದೇ ಈಗ ನಾನು ಕೂಡ ಮಾಧ್ಯಮಗಳಲ್ಲಿ ಹೇಳ್ತಾ ಇದ್ದೀವಿ, ಇವ್ರ ಪಿಎಗಳಿಗೆ ದುಡ್ಡು ಕೊಟ್ಟಿದ್ದೀವಿ, ಇವ್ರ ಪಿಎಗಳಿಗೆ ಅಂತೇಳಿ. ಅವರು ಒಳಗಿರುವಂಥವ್ರು ಯಾವ ಉದ್ದೇಶಗಳಿಂದ ಮಾಡಿದಾರೋ ಗೊತ್ತಿಲ್ಲ. ಇನ್ನು ಮುಂದೆ ಕೂಡ ಯಾವ ತನಿಖೆ ಸಂಸ್ಥೆಗಳು ಕರೆದ್ರೆ ಕೂಡ ಹೋಗಿ ಹೇಳೋದಕ್ಕೆ ರೆಡಿ ಇದ್ದೀನಿ.
ನಿಗಮದ ಅಧ್ಯಕ್ಷ ಕೆಲವೇ ತಿಂಗಳಾಗಿತ್ತು, ಇಂಥದ್ದೊಂದು 15 ದಿವಸ ಆಗಿತ್ತು, ಇಂಥದ್ದೊಂದು ದೊಡ್ಡ ಹಗರಣ.
15 ದಿವಸ
ಒಂದ್ ಕಡೆಗೆ ನಿಮ್ಮ ಸಮುದಾಯದ ಸಚಿವರೇ ರಾಜೀನಾಮೆ ಕೊಡುವಂಥ ಪರಿಸ್ಥಿತಿ ನಿರ್ಮಾಣ ಆಯಿತು. ಇದೆಲ್ಲದನ್ನು ನೋಡಿದ್ರೆ ಏನ್ ಅನ್ಸ್ತು ಸರ್?
ಇದೆಲ್ಲ ದುರದೃಷ್ಟಕರ ಇದು ನಮ್ಮ ಸಮಾಜಕ್ಕೆ ಮತ್ತು ನಾವು ಎಲ್ಲ ಆದಂಥ ಇರುವಂಥ ಸಂದರ್ಭದಲ್ಲಿ ದುರದೃಷ್ಟಕರ ಘಟನೆ ಆಗಿದೆ ಇದು. ಇದು ಯಾವತ್ತೂ ಕೂಡ ಈ ಘಟನೆಗಳು ಆಗಬಾರ್ದು, ಆದರೆ ಇಂಥ ಘಟನೆ ಆಗಿದೆ. ಇದು ಅದು ಏನೇ ಇದ್ರೂ ಕೂಡ ಇವತ್ತು ಒಂದೊಂದು ರೂಪಾಯಿ ಕೂಡ ಇದು ಪರಿಶಿಷ್ಟ ಪಂಗಡಗಳಿಗೆ ಸೇರುವಂಥ ದುಡ್ಡು. ಯಾರೇ ಇದನ್ನ ಯಾರೇ ತಪ್ಪು ಮಾಡಿ ಯಾರೇ ಅದನ್ನು ತಂದ್ರೆ ಎಲ್ಲರೂ ಕೂಡ ಕಕ್ಕಿ ಒಂದೊಂದು ರೂಪಾಯಿ ಕೂಡ ಈ ಸಮಾಜಕ್ಕೆ ಕೊಡುವಂಥ ಕೆಲಸ ಮಾಡೇ ಮಾಡಬೇಕು ಮತ್ತು ಮಾಡೇ ಮಾಡ್ತಾರೆ. ನಮ್ಮ ತನಿಖೆ ಸಂಸ್ಥೆಗಳ ಮೇಲೆ ನನಗೆ ಭರವಸೆ ಇದೆ.
ಸೊ ಇದಿಷ್ಟು ಶಾಸಕರು ಮತ್ತೆ ನಿಗಮದ ಅಧ್ಯಕ್ಷರು ಆಗಿರ್ತಕ್ಕಂಥ ಬಸನಗೌಡ ದದ್ದಲ್ ಅವರ ಸ್ಪಷ್ಟ ನುಡಿಗಳು. ಕ್ಯಾಮರಾಮನ್ ರಾಯ್ಡು ಜೊತೆ ಹೆಬ್ಬಾಕ ತಿಮ್ಮೇಗೌಡ, News18 Kannada, Bengaluru.
ಉತ್ತರ ಪ್ರದೇಶದ ಹತ್ರಾಸ್ನಲ್ಲಿ ಕಾಲ್ತುಳಿತ ಘಟನೆಗೆ ಸಂಬಂಧಪಟ್ಟಂತೆ ಇದುವರೆಗೂ ಸಾವನ್ನಪ್ಪಿದವರ ಸಂಖ್ಯೆ 121ಕ್ಕೆ ಏರಿಕೆ ಆಗಿದೆ. ಇಂತಹ ಒಂದು ದೊಡ್ಡ ದುರಂತ ನಡೀತಲ್ಲ, ಇದಕ್ಕೆ ಕಾರಣ ಏನು ಅನ್ನುವಂಥ ಪ್ರಶ್ನೆ ಸಾಕಷ್ಟು ಜನರಲ್ಲಿ ಮೂಡ್ತಾ ಇರುವಂಥದ್ದು. Because 10 ಜನ 20 ಜನ ಅಲ್ಲ, 121 ಜನ ಸಾವನ್ನಪ್ಪಿರುವಂಥದ್ದು ಈ ಒಂದು ಘೋರ ದುರಂತದಲ್ಲಿ. ಈ 121 ಜನರಲ್ಲಿ 108 ಮಹಿಳೆಯರು ಇದ್ದಾರಂತೆ. 108 ಜನ ಮಹಿಳೆಯರು, ಅದರಲ್ಲಿ 7 ಜನ ಮಕ್ಕಳಿದ್ದಾರೆ, ಇನ್ನು 6 ಜನ ಮಾತ್ರ ಪುರುಷರಿರುವಂಥದ್ದು. ಅಲ್ಲಿ ಲಕ್ಷಾಂತರ ಭಕ್ತರು ಸೇರಿದ್ದಾದ್ರೂ ಯಾಕೆ? ಅಷ್ಟೊಂದು ಭಕ್ತರಿಗೆ ವ್ಯವಸ್ಥೆ ಹೇಗಿತ್ತು? ಮಹಿಳೆಯರೇ ಹೆಚ್ಚಿನ ಸಂಖ್ಯೆಯಲ್ಲಿ ಮೃತಪಟ್ಟಿದ್ದೇಕೆ ಅನ್ನುವಂಥ ಪ್ರಶ್ನೆಗಳು ಹಲವರಲ್ಲಿ ಕಾಡ್ತಾ ಇದೆ. ಹತ್ರಾಸ ದುರಂತಕ್ಕೆ ಹಲವು ಕಾರಣಗಳು ಇರುವಂಥದ್ದು. ಪೊಲೀಸರು ಫೊರೆನ್ಸಿಕ್ ತಂಡದಿಂದ ತನಿಖೆಯನ್ನ ಮಾಡಲಾಗ್ತಾ ಇದೆ. ಹತ್ರಾಸ ದುರಂತಕ್ಕೆ ಕಾರಣವನ್ನ ಹುಡುಕ್ತಾ ಇದೆ ತನಿಖಾ ತಂಡ. ಏನ್ ಕಾರಣ ಅನ್ನುವಂಥದ್ದನ್ನ ಅವರು ಲೆಕ್ಕ ಹಾಕ್ತಾ ಇದ್ದಾರೆ. ಈ ಸಂದರ್ಭದಲ್ಲಿ ಸಾಕಷ್ಟು ರೀಸನ್ಗಳು ಸಿಗ್ತಾ ಇದ್ದಾವೆ, ನಿಮಗೆ ತೋರಿಸ್ತಾ ಹೋಗ್ತೀವಿ. ಕಾರಣ ನಂಬರ್ 1, 80,000 ಜನರಿಗೆ ಮಾಡಲಾಗಿದ್ದಂಥ ವ್ಯವಸ್ಥೆ. ಆದ್ರೆ ಅಲ್ಲಿ ಸೇರಿದ್ದು 2.5 ಲಕ್ಷ ಜನ, ಒಂದು ತ್ರಿಬಲ್ ಸೇರಿದ್ದಾರೆ ಇದ್ದಿದ್ದಂಥ ಅವಕಾಶಕ್ಕಿಂತ. ಬಾಬಾ ಕಾಲಿಗೆ ಬೀಳ್ಲಿಕ್ಕೆ ಮುಗಿಬಿದ್ದಿದ್ದಾರೆ ಜನ. ಸ್ಟೇಜ್ನತ್ತ ಓಡಿರುವಂಥದ್ದು ಸಾವಿರಾರು ಭಕ್ತರು. ಆಶೀರ್ವಾದವನ್ನ ಪಡಿಲಿಕ್ಕೆ ಹೋಗಿ ಈ ಸಾವನ್ನ ತಂದುಕೊಂಡಿದ್ದಾರೆ. ಬೋಲೆ ಬಾಬಾ ರಾಜ್ ಧೂಳಿಗಾಗಿ ಓಡಿರುವಂಥದ್ದು ಭಕ್ತರಲ್ಲಿ. ಬಾಬಾ ನೋಡಿ ಧೂಳನ್ನ ಪಡಿಲಿಕ್ಕೆ ನೂಕು ನುಗ್ಗಲಾಗಿದೆ. ಬಾಬಾ ಹೊರಟಂತ ವಾಹನದ ಹಿಂದೆ ಓಡಿದ್ದಾರೆ ಅಲ್ಲಿದ್ದಂತ ಜನರು. ಈ ವೇಳೆ ಭಕ್ತರನ್ನ ತಡೆದಿರುವಂಥದ್ದು ಆಯೋಜಕರು. ಅವರನ್ನ ರಕ್ಷಣೆ ಮಾಡಬೇಕಲ್ಲ, ಅದಕ್ಕೆ ಸಾವಿರಾರು ಜನರನ್ನ ತಡಿತಾ ಇದ್ದಂತೆ ಸಾಕಷ್ಟು ಜನ ಬಿದ್ದು ಈ ದುರಂತ ಸಂಭವಿಸಿದೆ. ಕೆಲವರು ಧೂಳಿಗಾಗಿ ಬಾಗಿದ್ರಿಂದ ಕಾಲ್ ತುಳಿತ ಆಗಿದೆ. ಅವ್ರು ನೆಟ್ಕೊಂಡು ಹೋಗಿದಂತ ಜಾಗ ಇತ್ತಲ್ಲ, ಅದೇ ಒಂಥರ ಪ್ರಸಾದ ಅಂತ ಅದನ್ನ ಪಡ್ಕೊಳಕ್ ಹೋಗಿ ಈ ಸಾವಾಗಿದೆ. ತೆರಳುವಂತ ಸಂದರ್ಭದಲ್ಲಿ ನೂಕು ನುಗ್ಗಲಾಗಿರುವಂಥದ್ದು. ಆಗ ಕೆಳಗೆ ಬಿದ್ದಿದ್ದಾರೆ ತುಂಬಾ ಜನ. ಒಬ್ಬರ ಮೇಲೊಬ್ಬರು ಏರಿರುವಂಥದ್ದು ಜನ. ಮುಖಾಮುಖಿ ನೋಡಿಲ್ಲ, ಸುಮ್ಮನೆ ಹತ್ಕೊಂಡು ಹೋಗ್ಬಿಟ್ಟಿದ್ದಾರೆ. ಆಗ ಸತ್ತೋಗಿದ್ದಾರೆ ತುಂಬಾ ಜನ. ಕಾರ್ಯಕ್ರಮದ ಜಾಗದಲ್ಲಿ ಜಾರುವಂತ ನೆಲ ಇತ್ತು. ಸ್ವಲ್ಪ ಜೋರಾಗಿ ನಡೆದರೂ ಕೂಡ ಜಾರ್ತಾ ಇತ್ತು. ಅಲ್ಲಿನ ಪರಿಸ್ಥಿತಿ ಹಂಗಿತ್ತು. ಜನ ಓಡಿದಾಗ ಕಾಲ್ ತುಳಿತ ಆಗಿರುವಂಥದ್ದು. ಕೆಲ ಭಕ್ತರು ಕೆಳಗೆ ಬಿದ್ದಿದ್ದಾರೆ. ಒಬ್ಬರ ಮೇಲೊಬ್ಬರು ಬಿದ್ದು ಸಾವನ್ನಪ್ಪಿದ್ದಾರೆ. 121 ಜನ ಟೋಟಲ್ ಆಗಿ ಸಾವನ್ನಪ್ಪಿರುವಂಥದ್ದು. ಕಾರ್ಯಕ್ರಮದ ಜಾಗದಲ್ಲಿ ಜಾರುವಂತ ನೆಲ ಇದೆಯಲ್ಲ, ಇದೇ ಮೇನ್ ಆಗಿ ಅಲ್ಲಿ ತುಂಬಾ ಜನ ಕೆಳಗೆ ಬಿದ್ದು ಸಾಯ್ಲಿಕ್ಕೆ ಕಾರಣ. ಜನ ಓಡಿದಂತ ಸಂದರ್ಭದಲ್ಲಿ ಜಾರಿ ಬಿದ್ದಿದ್ದಾರೆ ಕೆಲ ಭಕ್ತರು. 121 ಜನರಲ್ಲಿ 108 ಜನ ಮಹಿಳೆಯರಿದ್ದಾರೆ. ಸತ್ಸಂಗ ಮುಗಿದ ಬಳಿಕ ಭಕ್ತರನ್ನ ಹತ್ರ ಬಿಟ್ಟಿರಲಿಲ್ಲ. ಬಾಬರನ್ನ ಹಿಂದಿನ ದ್ವಾರದಿಂದ ಕಳುಹಿಸಲಾಗಿದೆ. ಆದ್ರೆ ಆ ಸೇರಿದ್ದಂಥ ದೊಡ್ಡ ಜನಸ್ತೋಮ ಇತ್ತಲ್ಲ, ಅಲ್ಲಿ ಯಾವುದೋ ಒಂದು ಗುಂಡಿ ಇತ್ತಂತೆ, ಅದರಲ್ಲೂ ಕೂಡ ಬಿದ್ದಿದ್ದಾರೆ. ಜನ ಬಿದ್ದ ತಕ್ಷಣ ಆತಂಕದಲ್ಲಿ ಓಡಿರುವಂಥದ್ದು ಭಕ್ತರು. ಗುಂಡಿಗೆ ಬಿದ್ದು ಹಲವರು ಪ್ರಾಣವನ್ನ ಕಳ್ಕೊಳ್ತಾರೆ. ಸೊ ನಮಗೂ ಹಂಗೆಲ್ಲೋ ಆಗ್ಬಿಡುತ್ತೆ ಅನ್ನುವಂಥ ಆತಂಕ, ಟೆನ್ಷನ್ ಆಗ್ಬಿಟ್ಟು ಕೆಲವರು ದಿಕ್ಕಾಪಾಲಾಗಿ ಓಡಿದ್ದಾರೆ. ಸೊ ಈ ಸಂದರ್ಭದಲ್ಲಿ ಇನ್ನಷ್ಟು ನೂಕು ನುಗ್ಗಲಾಗಿ ಕಾಲ್ತುಳಿತ ಆಗಿದೆ. ಟೆಂಟ್ಗಳಲ್ಲಿ ಉಸಿರುಗಟ್ಟುವಂತ ಪರಿಸ್ಥಿತಿ ಇತ್ತು. ಅಲ್ಲಿ ಭಾರೀ ಸೆಕೆ, ಬಿಸಿಯಾದಂತ ವಾತಾವರಣ ಇತ್ತು. ಬಾಬಾ ಹೋಗೋವರೆಗೂ ಕೂಡ ಜನರಿಗೆ ಬಿಟ್ಟಿಲ್ಲ. ಮೊದಲೇ ತುಂಬಾ ಬಿಸಿಲಿದ್ದಂತ ಕಾರಣಕ್ಕೆ ತುಂಬಾ ಜನ ಅಸ್ವಸ್ಥಗೊಂಡಿದ್ರಂತೆ. ಬಾಬಾ ಹೊರಟ ತಕ್ಷಣ ಜನರನ್ನ ಬಿಡ್ಲಾಗಿದೆ. ಸೆಕೆ ಬಿಸಿಲಿನಿಂದ ಬಳಲು ಹೋಗ್ಬಿಟ್ಟಿದ್ರು ಜನ. ಅಲ್ಲಿ ಫುಲ್ ನಿತ್ರಾಣಗೊಂಡ್ಬಿಟ್ಟಿದ್ರು ತುಂಬಾ ಜನ. ಆ ಬಿಸಿಲಿಗೆ, ಆ ಬೇಗೆಗೆ ತುಂಬಾ ಜನ ನಿತ್ರಾಣಗೊಂಡಿದ್ದಂಥದ್ದು. ಕಾರ್ಯಕ್ರಮದಿಂದ ಹೊರಲಿಕ್ಕೆ ಸಣ್ಣ ಜಾಗ ಇತ್ತು, ಹೊರ ಹೋಗುವಂತ ಜಾಗ ತೀರಾ ಚಿಕ್ಕದಾಗಿತ್ತು. ನಾ ಮುಂದು ತಾ ಮುಂದು ಅಂತ ಹೋಗಿದ್ದಾರೆ. ಈ ಸಂದರ್ಭದಲ್ಲಿ ಅವರವರ ಸಾವನ್ನ ಅವರು ತಂದುಕೊಂಡಿದ್ದಾರೆ.